ತಮಗೆಲ್ಲರಿಗೂ ಪ್ರಣಾಮಗಳು. ಮನುಷ್ಯನ ಪ್ರತಿನಿತ್ಯದಲ್ಲಿ ದಣಿವೆ, ಆಯಾಸ, ದುಃಖ, ತಾಪ, ಚಿಂತೆ ಇವೆಲ್ಲದರಿಂದ ನಿವಾರಣೆಯಾಗೋದಕ್ಕೆ ಭಾಳಷ್ಟು ಸುಲಭವಾಗಿರುವಂಥ ಆಸನ ಸುಖಾಸನ, ಸರಳಾಸನ. ಈ ರೀತಿಯಾಗಿ ಕುಳಿತುಕೊಂಡು ದೀರ್ಘ ಉಸಿರಾಟ ಮಾಡೋದ್ರಿಂದ, ಒಂದು ಐದು ನಿಮಿಷ ಕಾಲ ಈ ರೀತಿಯಾಗಿ ಧ್ಯಾನ ಮಾಡೋದ್ರಿಂದ ಶರೀರದ ಸರ್ವಾಂಗಗಳಲ್ಲಿ ರಿಲ್ಯಾಕ್ಸ್ ಸಿಗ್ತದೆ, ಒತ್ತಡಗಳ ನಿವಾರಣೆ ಆಗ್ತವೆ, ರಕ್ತದೊತ್ತಡ ಕಡಿಮೆ ಆಗ್ತದೆ, ಮಧುಮೇಹ ಕಡಿಮೆ ಮಾಡ್ತದೆ ಮತ್ತು ತಲೆಗೆ ಶಾಂತಿ ಸಿಗುತ್ತದೆ. ಇದು ಶವಾಸನ ಯೋಗ ನಿದ್ರೆಯಷ್ಟೇ ಲಾಭವಾಗಿರುವಂಥದ್ದು. ಇದು ವಿಶ್ರಾಂತಿದಾಯಕ ಆಸನ. ದೀರ್ಘವಾಗಿ ಉಸಿರಾಟದ ಕಡೆ ಗಮನ ಇರಬೇಕು. ಶರೀರದ ಸರ್ವ ಭಾಗದ ಒತ್ತಡಗಳೆಲ್ಲ ನಿವಾರಿಸ್ತದೆ, ಶರೀರಕ್ಕೆ ಆನಂದ ದೊರಕ್ತದೆ. ಇದು ಒಂದು ಥರ ಧ್ಯಾನ. ದೀರ್ಘ ಉಸಿರನ್ನು ಒಳಗೆ ತುಂಬೋದು, ಉಸಿರನ್ನು ಸ್ವಲ್ಪ ಹೊತ್ತು ನಿಲ್ಲಿಸೋದು, ಉಸಿರನ್ನು ಹೊರಗಡೆ ಬಿಡೋದು. ಐದು ನಿಮಿಷಗಳ ಕಾಲ ಈ ಈ ರೀತಿಯಾಗಿ ಈ ಆಸನದಲ್ಲಿ ಕುಳಿತುಕೊಂಡು ಧ್ಯಾನವನ್ನು ಮಾಡ್ತಾ ಇರೋದ್ರಿಂದ ನಮಗೆ ಗೊತ್ತಾಗದಂತೆ ಅನೇಕ ರೋಗಗಳಿಂದ ಮುಕ್ತವಾಗಿ ಒಂದು ಶಾಂತಿ, ಸಂತೃಪ್ತಿ, ಊರ್ಜಾಶಕ್ತಿ ನಮಗೆ ದೊರಕ್ತದೆ. ಈ ರೀತಿಯಾಗಿ ತಾವು ಬೇಕಾದಾಗ ಕುಳಿತುಕೊಂಡು ಮಾಡ್ಬೋದು. ಇದು ಯಾವಾಗ ಬಿಡುವು ಸಿಗ್ತದ ಆ ಸಂದರ್ಭದಲ್ಲಿ ಬೇಕಾದವರು ಬೇಕಾದಂಥ ಸಮಯದಲ್ಲಿ ಕೂಡ ಮಾಡ್ಬೋದು. ಇದು ಉಸಿರಾಟದ ಕಡೆ ಗಮನ ಇಟ್ಟುಕೊಂಡು, ಬೆನ್ನು ಕುತ್ತಿಗೆ ನೇರವಾಗಿಟ್ಟುಕೊಂಡು, ಮುಖದಲ್ಲಿ ಪ್ರಸನ್ನತೆಯನ್ನಿಟ್ಟು ನಾವು ದೀರ್ಘ ಉಸಿರಾಟ ಕ್ರಿಯೆಯನ್ನು ಮಾಡ್ತಾ ಹೋಗೋದು. ಇದು ಸರಳ ಧ್ಯಾನಾಸನ. ಯಾರಿಗೆ ಅತಿ ಒತ್ತಡ ಇರ್ತದೆ, ಟೆನ್ಷನ್ ಇರ್ತದೆ, ಹೆಚ್ಚು ನಕಾರಾತ್ಮಕ ವಿಚಾರಗಳು ಬರ್ತವೆ, ಅವೆಲ್ಲದರಿಂದ ಮುಕ್ತಿ ಸಿಗ್ತದೆ. ಇದು ಧ್ಯಾನ. ನಮಸ್ಕಾರ.